ನೋಡ್ಬೋದಾ? ಹಾಂ, ಹಂಗಾರ ಮಾಡ್ತೀನಿ.
ಸುರಪನ್
ಶೇ
ಇವರೆಲ್ಲ ಇವರು ಈಗ ಒಂಬತ್ತು ಕೋ ತೊಂಬತ್ತು ಕೋಟಿ ಅದ ಇವ್ರ ಹತ್ರ ನೋಡಿ ಹೇಗಿದ್ದಾರೆ ನೋಡಿ. ಪುನೀತ ತೊಂಬತ್ತು ಕೋಟಿ ಸಾಹುಕಾರ ಇವ, ಒಂದು ಐವತ್ತು ಕೋಟಿ ಉಂಟು.
ಹೌದಾ?
ಇವರು ಈ ಸೌಕರ್ಯ ಹೆಂಗೆ ಪರಿಚಯ ಆದ್ರೆ ನಿಮಗೆ?
ಇವರು ನಮ್ಮ ನೆಂಟ್ರೆ.
ಅವ್ರು ನಮ್ಮವ್ರಿಗೆ ಎಂಟು ಕೊಟ್ಟಾರೆ ಮರೆಯ.
ಎಲ್ಲಿ ಮತ್ತೆ ಮರ್ತು ಬಿಡ್ಬೇಡಿ ನೀವು ತಗೊಳ್ಳೋದು.
ಮೈಕ್ ಹಾಕೊಳ್ರಿ. ಇಲ್ಲ ಇಲ್ಲ, ತಗೊಂಡು ಮರೆಯಂಗಿಲ್ಲ ಸರ್. ಹಾಂ ಹೇಳಿ.
ಬನ್ನಿ ಸರ್, ಇವಾಗ ನೀವು ಬೋಟಿಗೆ ಬರ್ಬೇಕಂತಿದ್ರಲ್ಲ, ಈಗ ತುಂಬ ರಫ್ ಇದೆ, ಈಗ ಬಂದರೆ ನಿಮಗೆ ಪ್ರಾಬ್ಲಮ್ ಆಗ್ಬೋದು.
ಹೌದು ಹೌದು.
ನಾವು ಇವತ್ತು ಹೋಗಿ ನಾಳೆ ಬರೋದಾದರೂ ಓಕೆ, ನಾವು ಒಂದು ದಿವಸ ಎರಡು ದಿವಸ ಮೂರು ದಿವಸ ಅಲ್ಲಿ ನಿಲ್ತೇವೆ.
ಹಾಂ ಹಾಂ ಓಕೆ. ಏನು ಪ್ರಾಬ್ಲಮ್ ಏನಾಗುತ್ತೆ ಬಂದರೆ ಅಂತ?
ಹಾಗಾಗಿ ನಿಮಗೆ ಅದು ಬೋಟ್ ಇಲ್ಲಿ ಹೀಗೆ ನಿಲ್ಲುವುದಿಲ್ಲ, ಈ ಥರ ನಿಂತಾಗ ನಿಲ್ಲುವುದಿಲ್ಲ, ಆ ತುಂಬ ಲೋಪಾಗ್ತಾ ಇರ್ತದೆ.
ಹ್ಞೂ ಹಾಂ ಹಾಂ
ಅದು ನಿಮಗೆ ತಲೆ ಸುತ್ತಬೋದು, ವಾಂತಿನೂ ಆಗ್ಬೋದು, ಊಟ ಸೇರದೇ ಇರ್ಬೋದು.
ಹಾಂ ಹಾಂ ಓಕೆ.
ಹಾಗಾಗಿ ಸ್ವಲ್ಪ ಕ್ಲಿಯರ್ ಇರುವಾಗ ಹೋದರೆ ನಿಮಗೆ ಅನುಕೂಲ.
ಯಾವ ಯಾವ ಟೈಮಲ್ಲಿ ಕ್ಲಿಯರ್ ಇರುತ್ತೆ?
ಹೆಚ್ಚಾಗಿ ಜನವರಿ ಫೆಬ್ರವರಿ ಮಾರ್ಚೆಲ್ಲ ಕ್ಲಿಯರ್ ಇರ್ತದೆ, ಆವಾಗ ನೀವು ಹೋಗ್ಬೋದು.
ಹಾಂ ಹಾಂ
ಆರಾಮ್ ಸರಿ ಹೋಗು.
ಅರ್
ಹ್ಞೂ ಹ್ಞೂ
ಇವಾಗ ತುಂಬ ರಪ್ಪ ಇರ್ತದೆ. ಅವ್ರ ಬೋಟ್ಗೆ ಹೋಗು, ಅವ್ರ ಬೋಟ್ಗೆ ಹೋಗು.
ಈಗ ತುಂಬ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ನಿಮಗೆ ಬೋಟಿಂದ ವಿಷಯ ಎಲ್ಲ ಬೇಕಂದ್ರೆ ಎಲ್ಲ ಕ್ಲಿಯರ್ ಕಲೆಕ್ಟ್ ಮಾಡ್ಬೋದು ಆವಾಗ.
ಹೇಳಿ.
ಹೋಗುರ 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 ಎಲ್ಲ ಇಲ್ಲೆಲ್ಲ ಕಾಲಿಗೆ ಕೈಗೆಲ್ಲ ಕೊಳ್ಸೋ ಥರ ಇದೆ.
ಹಾಂ
ನೀವು ಕಡೆಗೆ ಬಿದ್ದಿಗಿದ್ರೆ ಕಷ್ಟ.
ಹೌದು.
ಅಲ್ಲಿ ಅಲ್ಲಿ ಹೋಗುವಾಗ ಉಂಟಲ್ಲ ನಿಮಗೆ ಹೀಗೆ ಹೀಗೆ ಆಗ್ತದೆ,
ಹಾಂ
ಹೀಗೆ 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 ಪಲ್ಟಿ.
ಬ್ಯಾಲೆನ್ಸ್ ಸಿಗೋದಿಲ್ಲ.
ಬ್ಯಾಲೆನ್ಸ್
ಅದಕ್ಕೊಂಥರ ಸೈಕಲ್ ಬ್ಯಾಲೆನ್ಸ್ ಇದ್ದಬೇಕು.
ಈಗ ನಿಮ್ಮ ಬೋಟು ಸ್ಟೀಲ್ ಬೋಟಾ?
ಇದು ಇದು ಸ್ಟೀಲ್ ಬೋಟ್ ನೋಡಿ. ಹಾಂ, ಇದು ಮರದ ಬೋಟು, ನಮ್ಮದೆಲ್ಲ ಮರದ ಬೋಟು. ಅದು ಕೆಲವೆಲ್ಲ ಫೈಬರ್ ಬೋಟ್ ಇದೆ, ಫೈಬರ್ ಬೋಟ್. ಇದು ನಮ್ಮ ಬೋಟ್ ನೋಡಿ, ಮತ್ಸ್ಯ ಜನನಿ ಅಂತ ನಮ್ಮ ಬೋಟ್, ಮತ್ಸ್ಯ ಜನನಿ.
ಮತ್ಸ್ಯ ಜನನಿ.
ಹೋಗುರಾ, ಕಾಲು ಜಾರ್ತದೆ, ಕೈ ಕೊಡ್ತೀರಾ?
ಇರ್ಲಿ ಇಲ್ಲಿ ಬರ್ತೇನೆ ನಡ್ರಿ.
ಹಾಗಾಗಿ ನೀವು ಜನವರಿ ಫೆಬ್ರವರಿ ಬಂದರೆ, ಮತ್ತು ಜನವರಿ ಫಸ್ಟ್ ಅಥವಾ ಎಂಡ್ನಲ್ಲಿ ನಾವು ನೇತ್ರಾಣಿಗೆ ಅಂತ ಹೋಗ್ತೀವಿ, ಆವಾಗ ತುಂಬ ಮಜಾ ಇರ್ತದೆ ನೇತ್ರಾಣಿ ಐಲ್ಯಾಂಡಿಗೆ.
ನೇತ್ರಾಣಿ ಅದು ಐಲ್ಯಾಂಡು. ಹಾಂ
ಆವಾಗ ನಿಮಗೆ ಒಳ್ಳೆ ಟೂರ್ ಆದಂಗೆ ಆಗ್ತದೆ. ಅದು ಈಗ ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಬರ್ತೀವಿ ನಾವು,
ಹಾಂ ಹೌದಾ?
ಮಧ್ಯಾಹ್ನ ಆವಾಗ ಒಳ್ಳೆ ಆಗ್ತದೆ ನಿಮಗೆ. ಅಲ್ಲಿ ಮೇಲೆ ಏನು ಮೂರು ಜನ ನಾಲ್ಕು ಜನ ಕೂತ್ಕೊಳ್ತಾರೆ, ದೂರಿಂದ ಮೀನು ನೋಡ್ತಾರೆ.
ಮೇಲೆ. ಹಾಂ
ಈ ಮೀನು ಹಿಂಗೆ ಹೋಗುವಾಗ ನೋಡಿಕೊಂಡು ನಾವು ಈ ಬಲೆನ ಸುತ್ತೊಡಿತೀವಿ ಸುತ್ತೊಡಿತೀವಿ.
ಹಾಂ ಓಕೆ.
ತುಂಬ ಆರುನೂರು ಮಾರಿರ್ತೇವೆ. ಆರುನೂರಿಂದ ನಾವು ಅದನ್ನು ಮೀನು ಒಳಗಡೆಯಿಂದ ಹಿಡಿದು ಅದನ್ನು ತೆಗೆದು ಸ್ಟೋರೇಜ್ನಲ್ಲಿ ಹಾಕಿ ಮಾಡ್ಕೊ ಅದಕ್ಕೆಲ್ಲ ಫ್ರೆಶ್ ಮಾಡಿಕೊಂಡು ತೊಗೊಂಡು ಬರ್ತೀವಿ. ಇಲ್ಲಿ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟ್ ಸಿಗ್ತದೆ.
ಹ್ಞೂ ಹ್ಞೂ
ಅದು ಡ್ಯಾಮೇಜ್ ಆಯ್ತಂದರೆ ಅರ್ಧ ರೇಟ್ಗೂ ಹೋಗೋದಿಲ್ಲ.
ಡ್ಯಾಮೇಜ್ ಆದರೆ? ಹಾಂ, ಡ್ಯಾಮೇಜ್ ಆಗಲಿಲ್ದಂಗೆ
ಡ್ಯಾಮೇಜ್ ಆದರೆ ಫ್ರೆಶ್ ಇದ್ದರೆ ಒಳ್ಳೆ ಇದ್ದರೆ ಒಳ್ಳೆ ರೇಟ್ ಸಿಗ್ತದೆ.
ಹೌದು. ಎಷ್ಟು ದಿನ ಹೋಗ್ತೀರಾ ಒಂದೊಂದು ಸರಿ ಹೋದರೆ?
ಹೋದರೆ ನಾವು ನಮಗೆ ಟೈಮಿಂಗ್ ಇಲ್ಲ, ಆದರೆ ವ್ಯವಸ್ಥೆ ಒಂದು ವಾರದವರೆಗೆ ಮಾಡ್ಕೊಂಡು ಹೋಗ್ತೇವೆ.
ಹಾಂ, ಒಂದು ವಾರಕ್ಕಿರೋ ಥರ ವ್ಯವಸ್ಥೆ ಮಾಡಿ.
ಒಂದು ವಾರಕ್ಕೆ ನಮಗೆ ಬೇಕಾಗುವ ಹಾಗೆ ಮೀನು ಸಿಗುವ ಹಾಗೆ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೇವೆ ನಾವು.
ಹಾಂ, ಏನೇನು ಮಾಡಿಸ್ಕೊಂಡು?
ರೇಷನ್ನು, ಡೀಸೆಲ್ಲು, ನೀರು, ಆಯಿಲು, ನಾವು ಮೂವತ್ತು ಜನ ಇರ್ತೇವೆ.
ಹಾಂ
ಅವ್ರಿಗೆಲ್ಲ ಒಂದು ವಾರಕ್ಕೆ ಎಷ್ಟು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೇವೆ. ಬೈ ಚಾನ್ಸ್ ನಾವು ಹೋದ ಕೂಡಲೇ ಒಂದೇ ದಿವಸಕ್ಕೆ ಮೀನು ಸಿಗ್ಬೋದು, ಒಂದು ಬೋಟ್ ಫುಲ್ ಆಗುವಾಗೆ ಬಂದುಬಿಡ್ತೇವೆ ಅವಾಗ. ಇಲ್ಲ ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ ನೋಡ್ಕೊಂಡು ಬರ್ತೇವೆ.
ಇದು
ಬಂದ ಕೂಡಲೇ ಮಾರ್ಕೆಟಿಂಗ್ ಮಾಡೋದು, ಆ ಕಡೆ ಮಾಡ್ತಾರೆ, ಈ ಕಡೆ ಮಾಡ್ತಾರೆ. ಈಗ ಮೂರು ಬಂದರಾಗಿದೆ ಭಟ್ಕಳ ತಾಲೂಕಿಗೆ.
ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತೀರಾ ಮೀನ್ನ?
ಸಪ್ಲೈ ಕೇರಳ, ಮಂಗಳೂರು. ಬೋಟ್ ಉಂಟಲ್ರಿ, ಇದರಲ್ಲಿ ನಿಂತರೆ ಸರಿಯಾಗಿ ನಿಂತರೆ ಒಂಥರ ಕಿಂಗ್ ಇದ್ದಂಗೆ ನಾವು, ಒಳ್ಳೆ ಫೀಚರ್ ಉಂಟಲ್ಲ.
ಅಲ್ಲ, ಈಗ ನಾನೊಂದು ಬೋಟ್ ನಾನೊಂದು ಬೋಟ್ ತಗೊಂತೀನಿ ಅಂದ್ರೆ ಎಷ್ಟು ಕಾಸ್ಟ್ ಆಗುತ್ತೆ ಇದು?
ಹಾಂ, ಇದು ಕಾಸ್ಟು ಈಗ ಇದು ಇದು ಓಲ್ಡ್ ಮಾಡಲು.
ಹ್ಮ್
ಈ ಲೇಟೆಸ್ಟ್ ಮಾಡಲ್ ನೀವು ಮಾಡೋದ್ರೆ ಎರಡೂವರೆ ಕೋಟಿ ಬೇಕು.
ನೋಡಿ ಆಚೆ ಕಬ್ಬಿಣ ಬೋಟ್ ಆಚೆ ತಂದು
ಆ ಕಡೆ ಇದೆ ನೋಡಿ, ಆ ಥರ ಲೇಟೆಸ್ಟ್ ಮಾಡಿ ಮಾಡೋದಾದರೆ ಎರಡೂವರೆ ಕೋಟಿ ಬೇಕು.
ಹಾ ಹಾ ಎರಡೂವರೆ ಕೋಟಿ.
ಎಲ್ಲ ಕಂಪ್ಲೀಟ್ ಕಂಪ್ಲೀಟ್
ಎರಡೂವರೆ ಕೋಟಿ
ಇಲ್ಲಿದೆಯಲ್ಲ ಇದು,
ಎಲ್ಲ
ಕಂಪ್ಲೀಟ್ ಎಲ್ಲ.
ಇದಲ್ಲ?
ಹಾಂ,
ಎಲ್ಲ
ಹಾ,
ಎಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಎರಡೂವರೆ ಕೋಟಿ ಬೇಕು.
ಎರಡೂವರೆ ಕೋಟಿ.
ಬೈ ಚಾನ್ಸ್ ಆ ವರ್ಷದಲ್ಲಿ ಅದು ಸಂಪಾದನೆ ಆಗಬೇಕು. ಆಗಲಿಲ್ಲ ಅಂದರೆ ಎಲ್ಲ ಲಡ್ಡು ಮಾಡಿ ಮನೆ ಹೋಗಿ ಮಠ ಎಲ್ಲ ಮಾರಿ, ಮನೆ ಮಠ ಮಾರಿ ಬೇಕಾದಷ್ಟು ಜನ ಇದ್ದಾರೆ. ಇದನ್ನೆಲ್ಲ ಮಾಡಿ ಮನೆ ಮಠ ಮಾರಿದವರು ಭಾಳ ಜನ ಇದ್ದಾರೆ. ಒಂಥರ ಲಾಟ್ರಿ ಇದ್ದಾಗೆ ಇದು.
ಹಾ ಹಾ
ಹೋದರೆ ಖರ್ಚು ಹಾಗೆ ಜಾಸ್ತಿ. ದಿವಸಕ್ಕೆ ಮೂವತ್ತು ಜನಕ್ಕೆ ರೇಷನ್ನು ಎಷ್ಟಾಗುತ್ತೆ ನೀವು ನೋಡಿ.
ಈಗ ಒಂದು ಒಬ್ರು ಈಗ ಒಬ್ರು ಬರ್ತಾರೆ ಕೆಲ್ಸಕ್ಕೆ ಅಂದ್ರೆ ಒಂದ್ ದಿನಕ್ಕೆ ಎಷ್ಟು ಸಂಬಳ ಕೊಡ್ತೀರಿ?
ಹಾಂ, ಸಂಬಳ ಇಲ್ಲಿ ಇಲ್ಲ, ನಮ್ಮ ಈ ಭಟ್ಕಳ ತಾಲೂಕಿನಲ್ಲಿ ಸಂಬಳ ಇಲ್ಲ. ಒಂದು ಲಕ್ಷ ರೂಪಾಯಿ ಸಂಪಾದನೆ ಆದರೆ ಅದರಲ್ಲಿ ಖರ್ಚು ಹೋಗಿ ಫಾರ್ಟಿ ಪರ್ಸೆಂಟು ಲೇಬರ್ಸ್ಗೆ, ಸಿಕ್ಸ್ಟಿ ಪರ್ಸೆಂಟು
ಹಾ
ಸಾವುಕಾರ
ಸಾಹುಕಾರರಿಗೆ. ಆ ಸಿಕ್ಸ್ಟಿ ಪರ್ಸೆಂಟಲ್ಲಿ ನೀವು ಸಾಲ ಮಾಡಿದರೆ, ಇವರು ನೋಡಿ ಜಲ ದುರ್ಗಾಂಬ, ಇವರು ದುರ್ಗಾ ತಿರುಮಲ ದುರ್ಗಾ ಅವರು ಅವರು ಹೈಫೈ ಅವರು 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 ಒಳ್ಳೆ ಸಾಹುಕಾರ ಅವರು.
ಇವ್ರು
ಹಾಂ, ಅವರು ಅವ್ರು ಒಳ್ಳೆ ದೊಡ್ಡ ಸಾಹುಕಾರ ಅವರ. ಅವ್ರದ್ದು ಮೂರು ಬೋಟ್ ಇದೆ. ಆಯ್ತು, ಗೊತ್ತಾಯ್ತು ನಿಮಗೆ?
ಹಾ ಹಾ ಹೇಳಿ.
ಅಲ್ಲ, ಒಂದು ಲಕ್ಷದಲ್ಲಿ ಫಾರ್ಟಿ ಪರ್ಸೆಂಟು ಜನರಿಗೆ ಹೋಗುತ್ತೆ, ಸಿಕ್ಸ್ಟಿ ಪರ್ಸೆಂಟು ಸಿಕ್ಸ್ಟಿ ಅರವತ್ತು ಪರ್ಸೆಂಟು ಸಾಹುಕಾರಿಗೆ ಹೋಗುತ್ತೆ.
ಹಾ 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 ಹಾ
ಅದರಲ್ಲಿ ನೀವು ಬ್ಯಾಂಕ್ ಸಾಲ
ಹ್ಮ್
ಸಾಲ ತೀರಿಸ್ಬೇಕು, ಆಯಿಲ್ ಖರ್ಚು, ಬಲೆ ಖರ್ಚು, ಮತ್ತು ಮಿಷಿನ್ ಖರ್ಚು ಎಲ್ಲನೂ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್ ಪರ್ಸೆಂಟೇಜ್ ಅಷ್ಟೇ, ಸಂಬಳ ಅಲ್ಲ.
ಪರ್ಸೆಂಟ್ ನಲ್ವತ್ತು ಸಂಬಳ ಇಲ್ಲ.
ಸಂಬಳ ಇಲ್ಲ.
ಮತ್ತು ಮೇಲಾಗಿ ಅವರಿಗೆ ಭತ್ತೆ ಅಂತ ಕೊಡ್ತೇವೆ. ಒಂದು ಲಕ್ಷಕ್ಕೆ ಒಂದು ನೂರು ರೂಪಾಯಿ, ಒಂದು ಲಕ್ಷ ರೂಪಾಯಿ ಸಂಪಾದನೆ ಆದರೆ ನೂರು ರೂಪಾಯಿ ಭತ್ತೆ.
ಗೋವಾದಾಗೆಲ್ಲ ಸಂಬಳ ಕೊಡ್ತಾರೆ, ಗೋವಾದಾಗೆಲ್ಲ ಸಂಬಳ ತಂದು ತರ್ತಾರೆ, ಇದಕ್ಕೆಲ್ಲ ತರ್ಲಿಲ್ಲ, ಇಲ್ಲೆಲ್ಲ ತರುದು.
ಬೈ ಚಾನ್ಸ್ ಇವತ್ತು ಒಂದು ಹತ್ತು ಲಕ್ಷ ಕ್ಯಾಚ್ ಆಯಿತು, ಅವ್ರಿಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಬಿಡ್ತೇವೆ, ಅದು ಬೋನಸ್.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಫಾರ್ಟಿ ಪರ್ಸೆಂಟ್ ಕೊಡಲೇಬೇಕು ಅವ್ರಿಗೆ ನಾವು.
ಅದನ್ನ ಬಿಟ್ಟು ಹ್ಮ್
ನೀವು ಬೋಟ್ ಲಾಭದಲ್ಲಿರಲಿ ನಷ್ಟದಲ್ಲಿರಲಿ, ಆದ ಸಂಪಾದನೆಯಲ್ಲಿ ಫಾರ್ಟಿ ಪರ್ಸೆಂಟ್ ಅವ್ರಿಗೆ ಕೊಡಲೇಬೇಕು.
ಹ್ಮ್
ಅದ್ರ ಬಗ್ಗೆ ಮತ್ತೆ ದೂಸರ ಮಾತಿಲ್ಲ. ಇಲ್ಲದೇ ಇದ್ದರೆ ನಿಮ್ಮದು ದಂಧೆ ನಡೆಯೋದಿಲ್ಲ, ಇಳ್ಕೊಂಡು ಹೋಗ್ತಾ ಇರ್ತಾರೆ.
ಐಸ್
ಮೀನು,
ಇದು ನಾವು ಬಲೆ ಹೊಡೆದುಕೊಳ್ಳಿ ಇಂಚು ಇಂಚು ಇದು ಇಂಚು ವಿಂಚ್
ಇದು ಮೀನು,
ಇದಿಂಚ?
ವಿಂಚ್ ಅಂತ ಇರ್ತಾರೆ,
ಇದು ವಿಂಚು
ಹ್ಮ್
ವಿಂಚ್.
ಬಲೆ ಹೇಳುದು.
ಹ್ಮ್ ಇದು ಎಂತ ಮಾಡೋದು ಇದು?
ಇದು ರೊಪ್ಪು, ಇದ್ರಲ್ಲಿ ಇದ್ರಲ್ಲಿ ಹಾಕಿ, ಇದು ರೊಪ್ಪು ಇದ್ರಲ್ಲಿ ಹಾಕಿ ಈಗ ಹಾಕಿ ಡ್ರಮ್ಮಿಗೆ ತಳ್ಳು, ಡ್ರಮ್ಮಿಗೆ
ಇದು ನಾವು ಬಲೆ ಹೊಡೆದ ಕೂಡಲೇ ಆ ರೋಪೆಲ್ಲ ಇದರಿಂದ ಲಾಟಿಂದ ಸುತ್ತಕೊಂಡು ಎಳ್ಕೊಂತೇವೆ, ಕೈಯಲ್ಲಿ ಎಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅದು.
ಹಾ
ಈ ಡ್ರಮ್ ಇದು ತೆಗೆದು ಇದಕ್ಕೆ ಹಾಕಿ ಹೇಳಿದ್ದು.
ಹಾಂ,
ಇದು ಸ್ಟೋರೇಜ್, ಮೀನು ಹಾಕು ಸ್ಟೋರೇಜ್ ಇದು.
ಹೌದಾ?
ಇದು ಸ್ಟೋರೇಜ್.
ಇದು ಸ್ಟೋರೇಜ್ ನೋಡಿ, ಇದು ಮೀನು ಹಾಕು ಸ್ಟೋರ್, ಇದು ಮೀನು ಮೀನು ಹಾಕೊಂಡು ಬರೋದು ಇದ್ರ ಒಳಗೆಲ್ಲ.
ಸ್ವಲ್ಪ ಲೇಟ್ ಹಾಕ್ತಮ್ಮ, ಲೇಟ್ ಹಾಕಿ. ಇದೀಗ ಲೇಟೆಸ್ಟ್ ಎಲ್ಲ ತುಂಬ ಒಳ್ಳೇದಾಗಿದೆ, ನೀವು ಅದರಲ್ಲಿ ಹೋದರೆ ಒಳ್ಳೆ ಚಾನ್ಸ್ ಆಗ್ತದೆ.
ಐಸ್ ಒಳಗೆಲ್ಲ ಐಸ್ ಇಟ್ಟಿದ್ದಾರೆ, ಅದ್ರಲ್ಲಿ ಒಳಗೆ ಐಸ್ ಇಟ್ಟಿದ್ದಾರೆ, ಇದ್ರ ಒಳಗೆ ಒಳಗೆ
ಅಲ್ಲ, ಈಗ ಇದ್ರಲ್ಲಿ ಐಸ್ ಎಲ್ಲ ಹೆಂಗ್ ಸ್ಟೋರ್ ಮಾಡ್ತೀರಾ?
ಅಲ್ಲಿ ಒಳಗಡೆ ಇದೆ, ಆ ಕಡೆ ಇದೆ ನೋಡಿ,
ಅಂದ್ರೆ ಅದು
ಅಲ್ಲಿದೆ ಐಸ್
ಬಿಡ್ತೆ ಬಿಡ್ತೆ.
ಫ್ರೀಸರ್ ಇರುತ್ತಾ ಅಥವಾ ಅಲ್ಲೇ ಐಸ್ ಮಾಡ್ತೀರಾ? ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ, ಐಸ್ ಇಲ್ಲಿಂದ ಒಂದು ಲಾರಿ ಎರಡು ಲಾರಿ ಹಂಗೆ ಹಾಕೊಂಡು ಹೋಗ್ತೇವೆ.
ಒಂದ್ ಲಾರಿ ಎಷ್ಟು ಹಿಡಿಯುತ್ತೆ ಇದು?
ಹೌದು, ಹಿಡಿತದೆ ಸ್ವಲ್ಪ ನೋಡಿ.
ಐಸ್ ಹಾಕಿದೆ ಎಲ್ಲ.
ಹಾ.
ಸ್ಟೋರ್ ಹಾಕೊಂಡು ಹೋಗುದು, ಎಲ್ಲ ಐಸ್ ಹಾಕೊಂಡು ಹೋಗುದು.
ಹ್ಮ್ ಹ್ಮ್ ಹ್ಮ್
ಇದು ಮೂರು ದಿವಸ ಎರಡು ದಿವಸ ಬರ್ತೀವಿ.
ಹೆಡ್ಡಿಂಗ್ ನಮ್ಮ ಮತ್ಸ್ಯ ಜನನಿ ಹೆಸರು ಚಂದ ಬರಲಿ. ಹಾಂ,
ಹಾಂ,
ಹಾ ಬರುತ್ತೆ.
ನೀವು ಯಾವ್ದು ನಾವು ಯಾವ್ದ್ರಲ್ಲಿ ನೋಡೋದು ಇದನ್ನು?
ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, PuneethanPrapancha ಅಂತ ಚಾನಲ್.
ಸರಿ ಸರಿ ಸರಿ, ಹೌದಲ್ಲ?
ನಾನು ಇವರಿಗೆ ಲಿಂಕ್ ಕಳಿಸ್ತೀನಿ.
ನಂಗೆ ನಂಬರ್ಲ್ಲ ಕಳಿ, ಇವ್ರು ಕಳಿಸಿ. ಇವ್ ಹ್ಯಾ ಇವನು ಹೇಗೆ ನಿಮ್ಗೆ ನೆಂಟ್ರು ಬಂಟ್ರದ?
ನಮ್ಮ ತಿರುಮಲಿಗೆ ಹೆಣ್ಣು ಕೊಟ್ಟಾರ ನಮ್ಮ ಕರಿಕಲ್ ಅಕ್ಕನ ಮಗ.
ಯಾವ ತಿರುಮಲ್ಗೆ? ಮತ್ತು ಹೋಗೋದೆಲ್ಲ ಒಂದು ಕೊಕ್ಕೆ ಹಾಕಂತ ನೀವು.
ಏನು
ಅಕಸ್ ಬೈ ಚಾನ್ಸ್ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಬರ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ.
ಹ್ಮ್
ಅಲ್ಲಿ ಅಲ್ಲಿ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ನಾವೀಗ.
ಭಾರಿ ಲೇಟ್ ಆಗ್ತದೆ,
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಬೋಟ್ನಿಂದ ಲೈಟ್ ಬಿಟ್ಟಿದ್ದೇವೆ ನೋಡಿ, ಆ ಥರ ಲೈಟ್ ಹಾಕಿದ್ದಾರೆ ನೋಡಿ.
ಹ್ಮ್ ಹ್ಮ್
ನಾವು ಇನ್ನೊಂದು ಬೋಟ್ನಿಂದ ನಮ್ಮ ಬೋಟಿಗೆ ಲೈಟ್ ಬಿಟ್ಟಿದ್ದೇವೆ ಈಗ. ಅದು ಡೀಸೆಲ್ ಒಂದು ಗಂಟೆಗೆ ನಲ್ವತ್ತು ಲೀಟ್ರ್ ಹೋಗುತ್ತೆ, ಒಂದು ಗಂಟೆಗೆ ನಲ್ವತ್ತು ಲೀಟ್ರ್ ಡೀಸೆಲ್ ಹೋಗುತ್ತೆ.
ಉತ್ತರ ಮಾಡ್ಲಿಕ್ಕೆ ಆಗುದಿಲ್ಲ. ನಾವೆಲ್ಲ ತುಂಬ ಕಷ್ಟಪಟ್ಟಿದ್ದೆ.
ಹ್ಮ್ ಹ್ಮ್
ಈಗ ಇವರೆಲ್ಲ ದುಡ್ಡು ಮಾಡ್ರೆ ನಾನು ಮನೆ ಕೂತಿದ್ದೇನೆ ಅಷ್ಟೇ ಅಂತ ಹೇಳುದು. ನನ್ನ ಹೆಸರು ಹೇಳ್ತಾರೆ.
ಆ ಎಲ್ಲ ಉಲ್ಟಾ ಹೇಳ್ತಿದ್ರು ಅವರು.
<laughs> ಸರ್, ಇದು ವಾಚ್ ಟವರ್ ಇದು?
ಆ ಮಗ
ಹಾಂ, ವಾಚ್ ಟವರ್.
ಹಾ, ಓಕೆ,
ಹಲೋ,
ಮತ್ತು ವೈರ್ಲೆಸ್ ಇದೆ, ಜಿ ಪಿ ಎಸ್ ಇದೆ, ಫಿಶ್ ಫೈಂಡರ್ ಇದೆ.
ಹಾಂ ಇರಲಿ ಇರಲಿ, ಅಲ್ಲಿ ನೀಡ್ಕ ನೀಡ್ಕ
ತೋರಿಸ್ಬೋದಾ ಅದೆಲ್ಲ?
ಬನ್ನಿ, ಟೈಮ್ ಆಯಿತು ನನಗೆ, ಬನ್ನಿ.
ನೀಡ್ಕ.
ಹೌದಾ
ನಮ್ಮ ಲೇಬರ್ಸ್ ಎಲ್ಲ ಆ ಕಡೆ ಕಾಯ್ತಾಯಿದ್ರು.
ಹೌದಾ? ಇದೆಲ್ಲ ಸ್ವಿಚ್ಗಳು. ಓಕೆ, ಇದೇನಿದು?
ಅದೇ ಇಲ್ಲಿ ನೋಡಿ, ಇದು ವೈರ್ಲೆಸ್ಸಿಂದ ಮಾತಾಡೋದು ನಾವು.
ಹಾಂ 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 ಓಕೆ. ಮನೆ ಎಲ್ಲಿ, ಎಲ್ಲಿಂದ ಎಲ್ಲಿಗೆ ಕನೆಕ್ಷನ್ ಇರುತ್ತೆ?
ಹೋಗುತ್ತೆ, ತುಂಬ ಹೋಗುತ್ತೆ, ತುಂಬ ಮೈಲಿಗಲ್ಲಿ ಇದು ಹೋಗ್ತದೆ ಅದು.
ಹಾಂ ಹ್ಞೂ
ಹಾಂ
ನಿಮ್ಮ ಸೊರಬ ಗುಡ್ಡಿ ಮೇನ್ಗೆ ಹೋಗಿದ್ರು ಅದು ವೈರ್ಲೆಸ್ ಹಾಕೊಂಡ್ರು ನಿಮಗೂ ಕೇಳ್ತದೆ.
ಹೌದಾ?
ಫೋನ್ ಮಾಡ್ಕೊಂಡು ಮಾತಾಡ್ರೆ
ಹೌದು, ಇದು ಫಿಶ್ ಫೈಂಡರ್.
ಹಾಂ ಹಾಂ
ಮತ್ತೆ ಯಾರಿಗಂದೆಲ್ಲ ಜಿ ಪಿ ಎಸ್ ನೋಡು.
ಇದೇನು ಇದೆ, ಇದೇನು ಡಿವೈಸ್ ಇದು?
ಇದರಿಂದ ಮೀನು ಮೀನು ಬಂದರೆ ಕಾಣಿಸ್ತದೆ ನಮಗೆ. ಅದು ನ್ಯಾಚುರಲ್ ಕಾಣಿಸಲ್ಲ.
ಅದ್ರಲ್ಲ? ಹಾಂ,
ಇದು ನ್ಯಾವಿಗೇಟರ್ಸ್, ನಮಗೆ ಎಲ್ಲಿ ಹೋಗ್ಬೇಕಂತ ತೋರಿಸ್ತದೆ. ಇಲ್ಲಿ ಒಂದು ನಿಮಿಷ ಆನ್ ಆಗ್ತದೆ, ಒಂದು ನಿಮಿಷ.
ಇದಾ? ಹಾಂ
ಇದು ಜಿ ಪಿ ಎಸ್, ಇದು ಸ್ಟೇರಿಂಗು, ಅದು ಇಂಜನದ್ದು, ಇದು ಮಾನಿಟರ್.
ಹ್ಞೂ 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 ಹ್ಞೂ
ಹಾಂ, ಮತ್ತು ಕೆಳಗಡೆ ಎಲ್ಲ ನಾಲ್ಕು ಬ್ಯಾಟ್ರಿಗಳ ಇದೆ, ಬ್ಯಾಟ್ರಿ ಸ್ಟಾರ್ಟಿಂಗೆಲ್ಲ ಕೆಳಗಡೆ ತುಂಬ ಕೆಳಗಡೆ ಇದೆ.
ಇದು ಹೌದಾ?
ಹ್ಞೂ, ಇಲ್ಲೇ ಮಲಗ್ತೀವಿ.
ಇಲ್ಲಿ ಮಲ್ಕೊಳ್ಳೋದೆಲ್ಲ ಆದರೆ ಇಲ್ಲೇ.
ಇದು ಮೇಲೆ ರೂಮ್ ಇದೆ, ಹಿಂಗೆ ಹಿಂಗೆ ಹೋದ್ರೆ ಮೇಲೆ ಮಲಗಿದೆ.
ಹಾಂ ಹಾಂ ಎಂತ?
ಶೂಟ್ ಮಾಡ್ತಾರಾ?
ಹ್ಞೂ, ಹೋಗೋಣ ಬನ್ನಿ.
ಹೋಗಿ ಹಿಂಗೆ ಹೋಗಿ ಬಂದು ತಲೆಗೆ ತಾಗೋದು, ತಲೆಗೆ ತಾಗೋದು.
ಹಾಂ, ಓಕೆ ಓಕೆ.
ಇದು ಸ್ವಲ್ಪ ಐ ನಾಲ್ಕು ವರ್ಷದ ಹಿಂದಿನ ಬೋಟು.
ಹಾಂ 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 ಓ, ಇಲ್ಲೂ ರೂಮ್ ಇದೆ, ಇಲ್ಲೂ ಇದ್ದಾರೆ.
ಈ ಹೊಸ ಬೋಟೆಲ್ಲ ಮತ್ತೆ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಂ ಹಾಂ,
ಹಾಯ್ ಕರೋ.
ಇದು ನಮಗೆ ತೋರಿಸ್ತದೆ ದಾರಿ, ವಾಪಸ್ ಬರಲಿಕ್ಕೆ ಹೋಗಲಿಕ್ಕೆ ಎಲ್ಲಿ ಹೋಗ್ಬೇಕು, ಏ ಪಾಯಿಂಟ್ ಹೊಡೆದು.
ಓಕೆ, ಕಹಾ ಸೆ ಭೈ ಆಪ್? ಒಡಿಸ್ಸಾ. ಒಡಿಸ್ಸಾ.
ಹಾಂ
ಓಕೆ, ಇದರಲ್ಲಿ ಮೀನು ಇರೋದು ಗೊತ್ತಾಗತ್ತಾ?
ಹಾಂ, ಮೀನು ಬರೋದು ಗೊತ್ತಾಗತ್ತೆ ನಮಗೆ, ಇಲ್ಲಿ ತೋರಿಸ್ತದೆ.
ಹಾಂ, ಇದು ಹೆಂಗೆ ಆಕ್ಯುರೇಸಿ ಹಂಡ್ರೆಡ್ ಪರ್ಸೆಂಟಾ?
ಹೌದು ಹೌದು ಹೌದು, ಅದ್ರ ಬಗ್ಗೆ ಮಾತಿಲ್ಲ.
ಹಾಂ ಹಾಂ
ಇದೆಲ್ಲ ಪವರ್ಫುಲ್, ಕರೆಕ್ಟ್ ಇದೆ.
ಹಾಂ ಹಾಂ ಕರೆಕ್ಟ್ ಇದೆ,
ಇದು ಇದಿರೋದ್ರಿಂದ ನಮಗೆ ಮೀನುಗಾರಿಕೆ ಈಸಿ ಆಗಿದೆ ತುಂಬ ತುಂಬ.
ಈಸಿ ಆಗಿದೆ. ಅಂದರೆ ಇದು ಇದು ಯಾವಾಗಿಂದ ಜಾರಿಗೆ ಬಂದಿದೆ? ಅಂದರೆ ಯಾವಾಗ?
ಇದು ಭಾಳ ವರ್ಷ ಆಯಿತು, ಬಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು, ಹದಿನೈದು ವರ್ಷ ಆಯಿತು, ಹದಿನೈದು ವರ್ಷ ಆಯಿತು.
ಹದಿನೈದು ಹದಿನೈದು ವರ್ಷ ಆಯ್ತಾ? ಹಾಂ, ನಿಮ್ಮ ಹೆಸರು ಹೇಳ್ಬಿಡಿ ಹಂಗೆ.
ನನ್ನ ಹೆಸರು ನಾರಾಯಣ್ ಮೊಗೇರ್.
ತಡ್ರಿ ತಡ್ರಿ, ಆಫ್ ಮಾಡಿ ಆಫ್ ಮಾಡಿ.
ಹೋಗೋರು ಮಾತಾಡ್ತಾ ಇದ್ದಾರೆ.
ಹೌದಾ?
ಹಾಂ,
ಹಾಂ ಹಾಂ, ನಿಮ್ಮ ಹೆಸರು ಹೇಳ್ಬಿಡಿ.
ನಾರಾಯಣ್ ಕೃಷ್ಣ ಮಗೇರ್,
ಹೌದಾ? ತಾವೇನು ಅಂದರೆ ತಾವು ಈ ಬೋಟ್ ಓನರಾ ಅಥವಾ ಏನು ಅಂತ?
ಬೋಟ್ ಓನರ್ ಕಮ್ ಲೇಬರ್ ಎರಡು ಬಂತು.
ಹಾಂ, ಹೌದಾ? ಹೌದಾ?
ಓನರ್ ಇದ್ದೀವಿ.
ಹಾಂ, ಊರು ತಮ್ಮದು?
ಊರು ಮುರುಡೇಶ್ವರ.
ಮುರುಡೇಶ್ವರ.
ಹ್ಞೂ
ಓಕೆ, ಒಳ್ಳೆ ಮಾಹಿತಿ ಕೊಟ್ರಿ.
ಇದರಲ್ಲಿ ಸಲ ಸಲಕರಣೆ ನಿಮಗೆ ಶೂಟಿಂಗಿಗೆ ಮತ್ತು ಒಳ್ಳೆ ಚೆನ್ನಾಗಾಗುತ್ತೆ ಆ ಬೋಟ್, ಆ ಥರ ಬೋಟ್ನಲ್ಲಿ.
ಯಾರ್ದ್ರಲ್ಲಿ?
ಈ ಈಗಿನ ಸಿಸ್ಟಮ್ನಲ್ಲಿ ಇದು ಸ್ವಲ್ಪ ಐದು ವರ್ಷ ಹಿಂದಿನ ಬೋಟು.
ಆ ಥರ ಬೋಟಲ್ಲ? ಹಾಂ ಹಾಂ ಹಾಂ,
ಆ ಥರ ಬೋಟಲ್ಲಿ ನಿಮಗೆ ಮೇಲೆ ಕೆಳಗೆ ಎಲ್ಲ
ಮತ್ತೊಂದು ಮಾಡಾದ್ರ ಅಜ್ಜನಾಗಿನ್ ಮಾಡ
ಮಾಡಬೇಕು. ನೋಡುವ ಏನು ದೇವರು ಇದೆಲ್ಲ ಇದೆಲ್ಲ ಬಾಯಲ್ಲಿ ಹೇಳಿದ ಕೂಡಲೇ ಆಗೋದಿಲ್ಲ.
ಅದೇ ಅದೇ ಅದೇ, ಹೌದು ಹೌದು. ಇಲ್ಲ, ಮಾಡ್ರಿ ಮಾಡ್ರಿ, ಆಗತ್ತೆ.
ಅದಕ್ಕೆಲ್ಲ ಬಂಡವಾಳ ಅದೆಲ್ಲ ಬೇಕು, ದೇವರ ಸಹಾಯ ಬೇಕು, ಜನಗಳ ಸಹಾಯ ಬೇಕು.
ಹಾಂ ಹಾಂ,
ಅವರು ದಿಲ್ದಾರ್ ಮನ್ಸರ್ರಿ ಅವರು.
ಇದೆಲ್ಲ ಮ್ಯೂಸಿಕ್ ಎಲ್ಲ ಹಾಕೊಂತೀರಾ?
ಹಾಂ, ಇದು ಮ್ಯೂಸಿಕ್ ಹಾಕೊಳ್ತೀವಿ ಮತ್ತು ಮಾತಾಡಲಿಕ್ಕೆ ನಮಗೆ ಇಲ್ಲಿಂದ ಅಲ್ಲಿಗೆ ಮಾತಾಡಲಿಕ್ಕೆ.
ಹಾಂ ಹಾಂ ಹಾಂ
ಸರ್ ಅವ್ರದ್ದು ಬ್ಯಾಂಕ್ ಕೈಯಲ್ಲಿ ಉಂಟು
ಹಲೋ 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 ಹಲೋ,
ಹಾಂ, ಓಕೆ.
ನೋಡಿ, ಬ್ಯಾಂಕ್
ಏನಪ್ಪ ರೆಡಿಯಾಗಿ ಮನೆಗೆ ಬಲೆ ಹಾಕ್ಬೇಕು ಬೇಗ ರೆಡಿಯಾಗಿ ಅಂತ ಇಲ್ಲಿ ಹೇಳಿ
ಹಾಂ,
ರೆಡಿ ಅವರೆಲ್ಲ ಗನ್ನಲ್ಲಿ
ಮಾಡಲಿಕ್ಕೆ, ಮಲ್ಗ ಮಲಗದಿದ್ರೆ ಎಬ್ಬಿಸ್ಲಿಕ್ಕೆ ಇದಕ್ಕೆಲ್ಲ ಮಾಡ್ತೀವಿ.
ಹೌದಾ?
ಹಾಂ, ಇದೆಲ್ಲ ಸಲಕರಣೆ ಎಲ್ಲ ವ್ಯವ ಇದಕ್ಕಿಂತ ನಮ್ಮ ಬೋಟ್ಗಿಂತ ಈಗಿರುವಂಥ ಬಂದಂಥ ಹೊಸ ಹೊಸ ಬೋಟ್ನಲ್ಲಿ ಒಳ್ಳೊಳ್ಳೆ ಸಲಕರಣೆಗಳು ಮೀನು ಇದು ಭಾಳ ಇದ್ದಾರೆ. ಮತ್ತು ಹುಡುಗರು ಹಂಗೆ ಭಾಳ ಹುಷಾರಿಯಾದ ಹುಡುಗರು ಇದ್ದಾರೆ. ಮತ್ತು ತಾರ್ಲಿ ಬಲೆ ಹೊಡೆಯೋದು ವ್ಯವಸ್ಥೆ ಬೇರೆ ಇದೆ, ಸಣ್ಣ ಮೀನಿದು, ದೊಡ್ಡ ಮೀನಿಂದ ಬಲೆ ಹೊಡೆಯೋದು ಬೇರೆ ಇದೆ.
ಹಾಂ ಹಾಂ, ಸರಿ.
ಅದನ್ನೆಲ್ಲ ಶೂಟ್ ಮಾಡ್ಬೋದು ನೀವು. ಆದರೆ ನೀವು ನನ್ನ ಲೆಕ್ಕ ಅದನ್ನೆಲ್ಲ ಕರೆಕ್ಟ್ ಮಾಡುವಾಗ ಒಂದು ವಾರ ಇರಬೇಕಾಗ್ತದೆ ಅವರು.
ಹಾಂ, ಇರೋಣ.
ಅಲ್ಲ, ಅವರು ಒಂದು ವಾರ ಎಲ್ಲ ಇರ್ತಾರೆ ಇರ್ತಾರ
ಹಾಂ, ನಿಮಗೆ ಬೋಟು ಬೋಟು ಹೊರಗಡೆ ಬಂದರೆ ಎಲ್ಲ ವ್ಯವಸ್ಥೆ ಮಾಡೋಣ, ಒಳಗಡೆ ಬಂದರೆ ಇರ್ಲಿ ಇರ್ಲಿಕ್ಕೆ ಮನೆ, ರೂಮು ಎಲ್ಲ ವ್ಯವಸ್ಥೆ ಇದೆ.
ನೀವೇ ಡ್ರೈವರ್? ನೀವೇನಾ ಓಡ್ಸೋದು? ನೀವೇನಾ?
ಹಾಂ, ಡ್ರೈವರು ಇದಕ್ಕೆ ಎಲ್ಲರೂ ಇದ್ದಾರೆ, ಆದ್ರೆ ಮೇಯ್ನಾಗಿ ನಾವಿದ್ದೀವಿ. ಹಾಂ,
ಮೀನಾ
ಹಾಂ ಹಾಂ, ಏ ಹೌದು, ಪುನೀತ್ ಅಂತ.
ಬನ್ನಿ ಸಿಗೋಣ. ಮತ್ತೆ ಏನು ಹೆಸರು ನಿಮ್ಮದು? ಪುನೀತ್.
ಮೀನು ಹಿಡ್ಕ ಬಾ, ಒಳ್ಳೆ ಒಳ್ಳೆ ಮೀನು ಹಿಡ್ಕ ಬಾ, ಹೋಗು ನೋಡ ಬಾ, ಮೆಲ್ಲ ಮೆಲ್ಲ ಬಾ.